ವಿಜಯಪುರ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಉದ್ಯೋಗ ಖಾತ್ರಿ ಜಾರಿ ಮಾಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವಿಜಯಪುರ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಉದ್ಯೋಗ ಖಾತ್ರಿ ಕೆಲಸ ಜಾರಿ ಮಾಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಿಕ್ಸ್ ನಂಬರ್ ಫಾರ್ಮ್ ಕೊಟ್ಟು ಹದಿನೈದು ದಿವಸ ಗಟ್ಟಿಸಿದ್ರು ಇನ್ನು ಕೆಲಸ ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಉದ್ದೇಶಪೂರ್ವಕವಾಗಿ ಕಡಿಮೆ ಕೆಲಸ ಕೊಡ ಇದು ಕ- ಕೂಲಿಯನ್ನು ಕೊಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ವಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ಹೊರಟ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ಹೊರಟ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ತಾಲೂಕಿನ ಕೊಂಡಗುಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಬಳೂರವ್ರ ಕೆಲಸಕ್ಕೆ ಹೋಗ್ತಾರ, ಮೂವತ್ತು ರೂಪಾಯಿ ಕೂಲಿ ಹಾಕ್ಯಾರ. ಅಂದ್ರ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡ್ಲಿಲ್ಲ ಅಂತ ಪಿ ಡಿ ಒಗಳು ಜೆಇಗಳು ಕೂಡ್ಕೊಂಡು ನಮ್ಮ ಕೂಲಿಕಾರನ್ನ ಓಡಿಸ್ಬೇಕು ಅಂತಾರ ಅವ್ರು. ಆದ್ರ ಆ ಅಳತಿ ಮಾಡಿ ಕೊಡ್ತಿದ್ರಿ ಅಂತಂದ್ರ ನೀರಾಗ ಹೋಗಿ ಕೆಲಸ ಕೊಟ್ರು ಅಳತಿ ಹಂಗ್ ತಗೊಂತಾರ, ಇವರೇ ಕೊಡ್ತಾರ, ಇವರೇನೆ ಕಡಿಮೆ ಕೂಲಿ ಹಾಕ್ತಾರ. ಇವ್ರ ಅಧಿಕಾರಿಗಳು ಹೆಂಗಾರ ಅಂತ ಹೇಳಿದ್ರ, ಅತ್ತಿ ಕುಂತು ಆದ್ರ ಮಾಡಂದ್ರತ್ತ ಗಂಡ ಕುಂತು ಕಳವು ಮಾಡೋ ಕಲಸಿದ್ನಂತ. ಹಂಗ ಇವ್ರ ಅಧಿಕಾರಿಗಳು ನಮ್ಗ ಅಲ್ಲಿ ಈ ರೀತಿ ಮಾಡ್ಲಕತ್ಯಾರ. ಅಂದ್ರೆ ನೀರಾಗ ಕೊಟ್ಟಗೇಸಿ ಮೊಳಕಲ್ ಮಠ ನೀರ್ನ ಕೆಲಸ ಕೊಟ್ಟು ಇದ್ರಾಗ ಹೆಂಗ್ ಮಾಡಿ ಕೊಡ್ತೀರಿ ಕೊಡ್ರಿ ಅಂತ ಹೇಳಿ ಮೂವತ್ತು ರೂಪಾಯಿ ಕೂಲಿ ಹಾಕ್ತಾರ ಅಂತ ಹೇಳಿದ್ರೆ ಅವರು ಮನುಷ್ಯತ್ವ ಮಾನವೀಯತೆ ಏನಾದ್ರೂ ಇದೇನಾ ಇಲ್ಲೋ ಅಂತ ನಾವು ಕೇಳ. ಮೂವತ್ತು ರೂಪಾಯಿದಾಗ ಯಾರಾದ್ರೂ ಒಂದು ಕುಟುಂಬ ಬದುಕ್ಲಕ್ ಸಾಧ್ಯ ನಾವತ್ತ? ಅದು ಎಲ್ಲಿಂದ ಹೋಗ್ಯಾರ? ಎಂಟು ಕಿಲೋಮೀಟರ್ ದೂರ ಹೋಗಿ ಕೊಟ್ಟಿದಾರ. ಬಾಡಿಗೆ ಒಂದು ದಿವ್ಸಕ್ಕೆ ಐವತ್ತು ರೂಪಾಯಿ ಕೊಟ್ಟು ಹೋಗ್ಯಾರ, ಮೂವತ್ತು ರೂಪಾಯಿ ಕೂಲಿ, ಇಪ್ಪತ್ತು ರೂಪಾಯಿ ಮತ್ತೆ ಕೈಲಿ ಹಾಕ್ಯಾರ ಅವ್ರು. ಅಂದ್ರ ತೆರುವಿಲೆ ತೆರು ಹೆಚ್ಚಿಗೆ ಕೇಳಿದ್ರೆ ಹೆಣ್ಣು ಕೊಡೋದು ಬಿಟ್ಕೋತಾರ ಅಂತ ಅಂದಂಗ ಇವ್ರು ಈ ರೀತಿ ಮಾಡ್ಲಕತ್ತಾರ ನಿಮ್ಮ ಅಧಿಕಾರಿಗಳು. ಇದ್ರ ಮೇಲೆ ಕ್ರಮ ತಗೋರಿ ಅಂತ ಹೇಳಿ ಏಳನೇ ತಿಂಗಳದಾಗ ಅರ್ಜಿ ಕೊಟ್ಟಾರ. ಆದ್ರೆ ಇಲ್ಲಿವರೆಗೂ ಅದು ಬಿಳಿ ಕಾಯ ಬಿಳಿ ಬೆಳ್ಳಂದ ಕರ್ರಗಾಗ್ಲಿಲ್ಲ. ನೀವು ನಮ್ಗೆ ಅರ್ಜಿ ಕೊಡ್ರಿ ಅಂತ ಇವ್ರು ಹೇಳ್ತಾರೆ. ಹೌದು ಸರಿ, ನಿಮ್ಗೆ ಅರ್ಜಿ ಕೊಡ್ತಾ ಇದೀವಿ, ಅದಕ್ಕೆ ಇವತ್ತು ಆಕ್ಷನ್ ಏನ್ ಮಾಡ್ತೀರಿ ಹೇಳ್ಬೇಕಲ್ಲ ನಮ್ಗ. ಕಳ್ಳಗ ಕಳ್ಳ ಅಂತೇಳಿ ಕಳ್ಳಗ ಜೈಲಿಗೆ ಹಾಕ್ತೀರಿ, ಪೊಲೀಸರು ಯಾರೋ ಪಿಕ್ ಪಾಕೆಟ್ ಮಾಡಿದವನಿಗೆ ಹೋಗಿ ಒದ್ದು ಒಳಗೆ ಹಾಕ್ತೀರಿ. ಇಟ್ಟು ಇಟ್ಟು ಬಾನ್ಗೇಡ್ ಮಾಡಿದವ್ರಿಗೆ ಏನ್ ಮಾಡ್ತೀರಿ? ಒಂದ್ ಅವ್ರಿಗೆ ಕೆಲಸ ಕೊಡ್ರಿ ಅಂತಂದ್ರೆ ಮುಂದಿನ ತಿಂಗಳು ಮುಂದಿನ ವರ್ಷನೇ ಕೊಡ್ತೀವಿ, ಏಪ್ರಿಲ್ ತಿಂಗಳು ಅಂತಾನೆ ಹೇಳಕತ್ತಾರೆ. ಈ ಸಂಬಂಧಪಟ್ಟಂತ ಪಿ ಡಿ ಒಗಳನ್ನ ಇವತ್ತಿಲ್ಲಿ ಕರೆಸಿ ಅವ್ರು ಸಿಕ್ಸ್ ಈಗಾಗಲೇ ಕೊಟ್ಟಿದಾರ. ಆ ಸಿಕ್ಸ್ ಪ್ರಕಾರ ಅವ್ರಿಗೆ ಕೆಲಸ ಕೊಟ್ರು ಅಂತಂದ್ರ ನಿಮ್ಮ ನಮ್ಮ ಮನೆಯೊಳಗೆ ದೇವ್ರ ಫೋಟೋ ತೆಗೆದು ನಿಮ್ಮ ಫೋಟೋ ಹಾಕ್ತೀವಿ ನಮ್ಮ ಮನ್ಯಾಗ.
ಈ ದುಡಿದವ್ರು ನಿಜವಾಗಿ ದುಡಿದವ್ರಿಗೆ ಪೇಮೆಂಟ್ ಆಗಲ್ಲ.
ಆಯ್ತು, ನಾವು ಅದನ್ನ ಮಾಡ್ತಾ ಇದೀವಿ. ನೀವು ಈಗ ಹೋರಾಟ ತಗೊಂಡ್ಬಂದು ನನ್ನ ಹತ್ರ ಹೇಳ್ತಾ
ಸರ್ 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 ಇದು ಯಾವಾಗಲೂ ಬಂದಿದ್ದೀವಿ.
ನೀವು ಈಗ ಬಂದಿರಿ ಸರ್, ಮೊದಲು ಬಂದಿದ್ದೀವಿ ನಾವು ಹೋರಾಟ ಮಾಡಿ.
ಇಲ್ಲ ಇಲ್ಲ, ಎರಡು ಮೂರು ಸಲ ಬಂದೇವು ಸರ್. ಇದು
ಇಲ್ಲಿ ಹೇಳೋದು ಕೇಳ ಭೀಮಪ್ಪ, ನಾನು ಇದನ್ನ ಮಾಡಿ ಬಂದಿದ್ದೀನಿ, ಇದ್ರ ಸಲುವಾಗಿ ದಿನ ದುಡಿತೀವಿ, ಇದನ್ನ ಚೀರಾಡ್ತಾ ಇದ್ದೀವಿ, ನೀವು ಹೋರಾಟ ಮಾಡ್ತಾ ಇದ್ದೀರಿ.
ಹಾ ಹಾ ಸರ್, ನೀವು ಹಿಂದೆ ಮಾಡದಲ್ಲಿ ಸರಿ ಮಾಡಿ.
ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು. ತಿಂಗಳಲ್ಲಿ ಕನಿಷ್ಠ ಇಪ್ಪತ್ತೊಂದು ದಿನಗಳವರೆಗೂ ಆದರೂ ಕನಿಷ್ಠ ಕೆಲಸ ಕೊಡಬೇಕು. ಒಂದು ವಾರ ಕೆಲಸ ಕೊಟ್ಟು ಒಂದು ತಿಂಗಳನ್ನು ಕಳೀತಿದ್ದಾರೆ. ಈ ನೀತಿಯನ್ನು ಖಂಡಿಸ್ತಿದ್ದೀವಿ. ಕೃಷಿ ಕೂಲಿಕಾರರಿಗೆ ಫಾರಂ ನಂಬರ್ ಸಿಕ್ಸ್ ಕೊಟ್ಟ ತಿಂಗಳಾನುಗಟ್ಟಲೆ ಹಲೆದರೂ ಸಹ ಪಂಚಾಯಿತಿಯ ಅಧಿಕಾರಿಗಳು ನಮಗೆ ಕೆಲಸ ಕೊಡ್ತಾ ಇಲ್ಲ. ಇಂಥ ನೀತಿಯನ್ನು ಖಂಡಿಸಿ ನಾವು ವಿಜಯಪುರ ಜಿಲ್ಲಾ ಪಂಚಾಯಿತಿಯ ಕಚೇರಿ ಮುಂದುಗಡೆ ನಾವು ಪ್ರತಿಭಟನಾ ಧರಣಿಯನ್ನು ಮಾಡ್ತಾ ಇದ್ದೀವಿ. ಈ ಕೆಲವು ಪಂಚಾಯಿತಿಗಳಲ್ಲಿ ಅರವತ್ತು ರೂಪಾಯಿ ಕೂಲಿಯನ್ನು ಕೊಟ್ಟಿದ್ದಾರೆ, ನೀರಲ್ಲಿ ಕೆಲಸ ಕೊಡ್ತಿದ್ದಾರೆ, ಮೆಜರ್ಮೆಂಟ್ ಬಂದಿಲ್ಲ ಅಂತ ಹೇಳಿ ಕಡಿಮೆ ಕೂಲಿ ಕೊಡ್ತಾರೆ. ಉದ್ದೇಶಪೂರ್ವಕವಾಗಿಯೇ ನಮಗೆ ಕೂಲಿಯಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥದ್ದನ್ನು ಈ ಜಿಲ್ಲೆಯ ಹಲವಾರು ಪಂಚಾಯಿತಿಗಳಲ್ಲಿ ನಡೆದಿರ್ತಕ್ಕಂಥದ್ದನ್ನು ನೀತಿಯನ್ನು ನಾವು ಕೂಲಿಕಾರ ಸಂಘಟನೆ, ಕರ್ನಾಟಕ ಪ್ರಾಂತ ರೈತ ಸಂಘಟನೆ ನಾನು ಉಗ್ರವಾಗಿ ಖಂಡಿಸ್ತೀವಿ. ಈ ನೀತಿಯನ್ನು ಕೈ ಬಿಡಬೇಕು. ಉಗಾದಿ ಒಳಗಡೆ ಮಾರ್ಚ್ ಮೂವತ್ತೊಂದರ ಒಳಗಡೆಯಾಗಿ ನಮಗೆ ನೂರು ದಿನಗಳ ಕೆಲಸವನ್ನು, ಮಾನವ ದಿನಗಳನ್ನು ನಮಗೆ ಕೆಲಸವನ್ನು ಕೊಡಬೇಕು. ಮುನ್ನೂರ ಎಪ್ಪತ್ತು ರೂಪಾಯಿಯನ್ನು ಕೂಲಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿರತಕ್ಕಂಥ ಪ್ರಮುಖ ಉದ್ದೇಶ. ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ. ನನ್ನ ಹೆಸರು ದಾವಲ್ ಸಾಬ್ ನದಾಫ್ ಅಂತ ಹೇಳಿ ಕಾರ್ಮಿಕ ಸಂಘಟನೆಯ ರಾಜ್ಯ ಸಮಿತಿಯ ಜಂಟಿ ಕಾರ್ಯದರ್ಶಿ ಕೆಲಸ ಮಾಡ್ತೀನಿ.
ಖಾತ್ರಿ ಯೋಜನೆ ಕೆಲಸಗಳು ಸರಿಯಾಗಿ ಸಮರ್ಪಕವಾಗಿ ಜಾರಿ ಆಗ್ತಾ ಇಲ್ಲ. ಆ ಪಿ ಡಿ ಒಗಳು ಅದನ್ನು ಆ ಕೂಲಿಕಾರಿಗೆ ವಂಚನೆ ಮಾಡುವಂಥದ್ದು ನಾವು ದಿನನಿತ್ಯ ಕಾಣ್ತಾ ಇದ್ದೇವೆ.
ಒಳಗೆ ಬರ್ರಿ, ಸ್ವಲ್ಪ ಸ್ವಲ್ಪ ಒಳಗೆ ಬರ್ರಿ, ಒಳಗೆ ಬರ್ರಿ, ಬೇಡ ಬರ್ರಿ,
ಇದು ಸರಿಯಲ್ಲ. ತಕ್ಷಣವೇ ಇವತ್ತು ಆ ಕೂಲಿಕಾರರಿಗೆ ನೂರು ದಿವಸ ಕೆಲಸ ಸಿಗುವಂಥ ರೀತಿಯಲ್ಲಿ ಇವತ್ತು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು.
ಬರ್ರಿ ಒಳಗೆ.
ಇನ್ನೊಂದು ಕಡೆ ಏನದ, ಕೃಷಿ ಕೂಲಿಕಾರರು ಕೆಲಸ ಮಾಡಿದ್ದನ್ನು ಕೂಡ ಅದನ್ನು ಜೀರೋ ಮಾಡ್ಲಿಕ್ಕಾಗ್ತಾ ಮಾಡ್ತಾ ಇದ್ದಾರೆ. ಅದು ಜೀರೋ ಮಾಡಿ ನೀವು ಕೆಲಸನೇ ಮಾಡಿಲ್ಲ ಅನ್ನೋ ರೀತಿಯೊಳಗೆ ಪಾಪ ಅವು ಕೆಲಸ ಮಾಡಿನೂ ಇವತ್ತು ದುಡ್ಡು ಇರಲಾರ್ದೆ, ಪಗಾರ ಇರಲಾರ್ದೆ, ಕೂಲಿ ಇರಲಾರ್ದೇ ದಿನಗಳೆಯುವಂಥ ಒಂದು ಕೆಲಸ ನಡೀತಾ ಇದೆ. ಇದು ಯಾಕೆ ಮಾಡ್ತಾರೆ ಅಂತಂದರೆ, ಇವರು ಬ್ಯಾಸತ್ತು ನಾವು ಅಲ್ಲೇಪ್ಪ ಇದು ಉದ್ಯೋಗ ಖಾತ್ರಿ ಕೆಲಸನೇ ಬೇಡ ಅಂಥೇಳಿ ಇವ್ರು ಹೋಗ್ಬೇಕು. ಆ ರೀತಿ ಇವ್ರು ಹೋದರು ಅಂತಂದರೆ ಮುಂದೆ ಅದನ್ನು ನಾವು ಕಾಗದ ಕರಗ ಮಾಡಿ ಆ ದುಡ್ಡು ಎತ್ತಿ ಹಾಕಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಅಂಥೇಳಿ ಅನ್ನೋ ಕಾರಣಕ್ಕೆ ಅಲ್ಲಿ ತ ಗ್ರಾಮ ಪಂಚಾಯತಿ ಆಡಳಿತ ಮತ್ತು ಪಿ ಡಿ ಒಗಳು ಇವರು ಶಾಮೀಲಾಗಿ ಇವತ್ತು ಈ ದುಡ್ಡನ್ನು ಎತ್ತಿ ಹಾಕುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ತಕ್ಷಣವೇ ಈ ಜಿಲ್ಲಾ ಆಡಳಿತದ ಬಗ್ಗೆ ಕ್ರಮ ವಹಿಸಬೇಕು. ಮತ್ತು ನಮ್ಮ ಈ ಒಂದು ವರ್ಷದ ಎರಡು ಸಾವಿರ ಇಪ್ ಏನು ಇಪ್ಪತ್ತೈದು ಇಪ್ಪತ್ತಾರದ ಏನು ಮಾನವ ದಿನಗಳು ನೂರು ದಿವಸ ಕೊಡಬೇಕು ಅಂತ ಏನದ, ಅದು ಕಂಪ್ಲೀಟ್ ನಮ್ಮ ಜನರಿಗೆ ನೂರು ದಿವಸ ಕೆಲಸ ಸಿಗಬೇಕು. ಮತ್ತು ಅದು ನಾವು ಏಪ್ರಿಲ್ ಕೊಡ್ತೀವಿ ಅಂತನ್ನೋದು ಏಪ್ರಿಲ್ ಮುಂದಿನ ವರ್ಷದ್ದಾಯ್ತು ಅದು ನೂರು ದಿವಸ. ನಮ್ಗೆ ಈ ವರ್ಷದ ನೂರು ದಿವಸಗಳು ನಮ್ಮ ಹಾಳಾಗಿ ಹೋಗ್ತಾ ಇದ್ದಾವೆ. ಅದು ನಮ್ಗೆ ಸಿಗಬೇಕಾ, ನ್ಯಾಯವಾಗಿ ಸಿಗಬೇಕಂತ ನೂರು ದಿವಸದ ಕೆಲಸ ನಮ್ಗೆ ಸಿಗಬೇಕು. ಆ ಕಾರಣಕ್ಕಾಗಿ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ಅಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಪಿ ಡಿ ಒಗಳಿಗೆ ಇವತ್ತು ಆಗ್ರಹ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಅಣ್ಣಾರಾಯ ಈಳಿಗೇರ್, ಕರ್ನಾಟಕ ಪ್ರಾಂತ ರೈತ ಸಂಘ ಬಿಜಾಪುರ ಜಿಲ್ಲಾಧ್ಯಕ್ಷ.
ಹೆಸರು ಹೇಳ್ರಿ.
ವಿ ಜಿ ರಾಮ್ಜಿ ಕಾಯ್ದೆಯನ್ನು ಜಾರಿ ಮಾಡಲು ಹೊರಟಿದ್ದು, ಅದಕ್ಕೆ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಉಗ್ರವಾದಿ ಉಗ್ರವಾಗಿ ಹೋರಾಟ ಮುಖಾಂತರ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತೀವಿ.
ವಿರೋಧಿಸ್ತಾರೆ.
ಅದೇ ರೀತಿಯಾಗಿ ವಿ ಜಿ ರಾಜಿ ರಾಮ್ಜಿ ಕಾಯ್ದೆ ಅಂದರೆ ಒಂದು ನೂರ ಇಪ್ಪತ್ತೈದು ದಿವಸ ಮಾನವ ದಿನಗಳು ಹೆಚ್ಚಿಗೆ ಮಾಡಿವೆ ಅಂತ ಹೇಳ್ತಾರೆ. ಅಲ್ರಿ, ಒಂದು ಐವತ್ತು ದಿವಸ ಅಲ್ಲ, ಒಂದು ಇಪ್ಪತ್ತು ದಿವಸ ಕೆಲಸ ಕೊಡ್ಲಕ್ತೀರಿಲ್ಲ, ನಾವು ನೂರ ಇಪ್ಪತ್ತೈದು ದಿವಸ ಏನು ಕೆಲಸ ಕೊಡ್ತಾರೆ? ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ತೊಂಬತ್ತು ಪರ್ಸೆಂಟೇಜ್ ಅನುದಾನ ಕೊಡಬೇಕಾಗಿತ್ತು, ಹತ್ತು ಪರ್ಸೆಂಟೇಜ್ ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಇವತ್ತು ಇವತ್ತು ಬಿ ಜೆ ಪಿ ಸರ್ಕಾರದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗನೇ ನಾಳೆ ಇದು ಬರ ಬತ್ತು. ಅವಾಗ ಕೇಂದ್ರ ಸರ್ಕಾರ ಮೋ ಯಡಿಯೂರಪ್ಪನ ಹೇಳಿದ್ರು, ಏನಪ್ಪ ಅಂತಂದ್ರೆ ನಮ್ಗೆ ಬರ ಬಂದರಿ ಪರಿಹಾರ ಕೊಡ್ರಿ ಅಂತಂದ್ರೆ, ಏ ನಿಮ್ಮ ಬರ ಪರಿಹಾರ ಅದು ಏನು ಕೇಳಂಗಿಲ್ಲ, ನೀ ಗಪ್ ಕುಂದ್ರಬೇಕಂತ ಸಿದ್ದರಾಮಯ್ಯ ಇವು ಮೋದಿಯವರು ವಾರ್ನಿಂಗ್ ಮಾಡಿದ್ರು. ಮರುದಿವಸನೇ ಅವರು ಸಿದ್ದರಾಮಯ್ಯವರು ಇದು ಯಡಿಯೂರಪ್ಪರು ಗಪ್ಚುಪ್ ಆಗಿಬಿಟ್ರು. ಹಾಗಾಗಿ ಇವತ್ತು ನಮ್ಗೆ ಹೋದ ವರ್ಷನೂ ಇವತ್ತು ಹೆಚ್ಚಿಗೆ ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚು ಮಳೆಯಾಗ್ಯದ. ಹಾಗೆ ರೈತರ ಬೆಳೆ ನಾಶ ಆಗ್ಯದ. ಅದಕ್ಕೆ ಪರಿಹಾರ ಕೊಡ್ರಿಪ್ಪ ಅಂತಂದ ಕೋರ್ಟ್ಗೆ ಹೋಗಿ ಪರಿಹಾರ ಕೇಂದ್ರ ಸರ್ಕಾರದ ಇನ್ಕಮ್ ಟಾ ಇದು ಅನುದಾನವನ್ನು ತ ಪಡ್ಲಕ್ಕ ನಾವು ಕೋರ್ಟ್ ಮುಖಾಂತರ ಸರ್ಕಾರ ಪಡ್ಲಕತ್ತದ. ಈಗ ಈ ನೂರ ಎಪ್ಪತ್ತೈದು ದಿವಸ ಕಾಯ್ದೆ ತಂದು ದಿನಗಳು ತಂದು ನಾವು ಹೆಚ್ಚಿಗೆ ಕೆಲಸ ಕೊಡ್ಲಕತ್ತೀವಿ ಅನ್ನೋದು ಇದು ಸುಳ್ಳು ಪೋ ಇದು ಅದ ಬೋಗಸ್ ಅದ, ಇದು ಬೋಗಸ್ ಯೋಜನೆ.
ಬೋಗಸ್ ಯೋಜನೆ
ಈ ಯೋಜನೆಯನ್ನು ನಾವು ವಿರೋಧಿಸ್ತ ರದ್ದು ಮಾಡಿಸ್ತೀವಿ, ವಿರೋಧಿಸ್ತೀವಿ.
ರದ್ದು ಮಾಡಬೇಕು ಮತ್ತು ನರೇಗಾ ಯೋಜನೆ ಜಾರಿಗೆ ಬರಬೇಕು,
ಜ ಇದು ಮಹಾತ್ಮ ಗಾಂಧೀಜಿ ನರೇಗಾನ ನಾವು ಸ್ವಾಗತ ಮಾಡ್ತೀವಿ. ಇ ಜಿ ರಾಮ್ಜಿ ಕಾಯ್ದೆಯನ್ನು ನಾವು ರದ್ದು ಮಾಡ್ಲಿಕ್ಕೂ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಹಾಗೂ ಈ ಜಾರಿ ಮಾಡಲು ಬಿಡುವುದಿಲ್ಲ ಅಂತ ಈ ಮುಖಾಂತರ ಎಚ್ಚರಿಕೆ ಸರ್ಕಾರ ಕೇಳ್ತಾ ಇದ್ದೀವಿ.
ವಿರೋಧ ಮಾಡಬೇಕು.
ನನ್ನ ಹೆಸರು ರಮೇಶ್ ಸಾಸಾಬಳ ಅಂತ, ಡಿ ಕೃಷಿ ಕೂಲಿ ಕಾರ್ಮಿಕರ ಜಿಲ್ಲಾ ಮುಖಂಡರು.
ಹೆಸರು ಹೇಳ್ರಿ. ಬಿಡು, ಮಾತಾಡ್ರಿ ಮಾತಾಡ್ರಿ ಬಿಡು, ಬರ್ರಿ ಬರ್ರಿ ಇಲ್ಲಿ ಬರ್ರಿ ಸರ್, ಒಳಗೆ ಒಳಗೆ ಬರ್ರಿ.
ಇವತ್ತಿನ ದಿವಸ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಹಾಗೂ ಕೃಷಿ ಕೂಲಿಕರ ಸಂಘಟನೆಯಿಂದ.